ಹಲೋ ಅಣ್ಣ,
ಹೇಳಿ ಸರ್. ಹೇಳಿ.
ಎಲ್ಲಿದ್ಯಾ?
ನಾನೀಗ ಮನೆಗಿದ್ದೀನಿ ಸರ್.
ಎಲ್ಲರೂ ಮನೆಗೆ ಇರೋದು.
ಯಾರು ಹೇಳಿ?
ಕೊರೋನಾ ಬಂದಿದ್ದಾಗ ಎಲ್ಲರೂ ಮನೆಗೆ ಕಣಯ್ಯೋ, ನಿನ್ ಬಾಯಿಗೆ ಮಣ್ಣಾಕ.
ಓಯ್, ಅಚ್ಚುಕಟ್ಟಾಗಿ ಮಾತಾಡಕ್ ಕಲ್ತ್ಕೊಳ್ರಿ. ನೀವು ಕುಡ್ದಿದ್ರೆ ನೀನ್ ಹೊಟ್ಟೆಗಿರ್ತೈತೆ.
ಎಲ್ಲಿದ್ಯಾ?
ಮನೆಗಿದ್ದೀನಿ. ಕುಡ್ದ್ಬಿಟ್ಟು.
ಮೊಬೈಲು ರಿಪೇರಿ ಕೊಟ್ಟಿದ್ದಲ್ಲ,
ಹಾ,
ಮೊಬೈಲ್ ಈಸ್ಕೊಂಡು ಹೋಗಕ್ ಆಗಲ್ವಾ?
ಇದು ಬಾಗಿಲು ತೆಗ್ದಿರಲ್ಲ ಅಂತ ಇವ್ರೆ ಸರ್, ಬೇಜಾರ್ ಮಾಡ್ಕೋಬೇಡಿ.
ಏಯ್ ಲೌಡಕ್ಕೆ ಬಾಲ್ ಬಂದ್ ಮೊಬೈಲ್ ಇಸ್ಕೊಂಡೋಗಯ್ಯೋ. ಅಲ್ಲೇ ಬಂದ್ ನನಗೆ ಇಕ್ಕ ಇಕ್ಬಿಡಕ್ಕೆ ನಿಮ್ಮ ಅತ್ತೆ ಮನೆನಾ ಅದು? ನಾವು ಏ ಮುಚ್ಕೊಂಡಿರಲ್ಲ. ನಾನು ಹೇಳೋದಕ್ಕ ಡಿಸ್ಪ್ಲೇ ಎಲ್ಲ ಹಾಕಿದೀನಿ, ಈಗ ಎಲ್ಲ ಇದ್ ಮಾಡಿದೀನಿ, ಬತ್ತೀನಿ ಈ ಸೋಮವಾರ ಬತ್ತೀನಿ ಆ ಸೋಮವಾರ ಬತ್ತೀನಿ ಅಂತ ಹೇಳ್ದವನು. ನೀನ್ ಲೌಡಕ್ ಬಾಲ್ ಬರ್ಬೇಕಾ ಬೇಡವಾ?
ತಕ್ಷಣ ಹೆಣ್ಣು ಹೆಣ್ಣು ಗಂಡು ಅತ್ತೈತ ಓಡಾಡ್ಕೊಂಡು ನಾ ಕದ ತೆಗ್ದಿಲ್ಲ ಅಂತ ತಿಳ್ಕೊಂಡೆ ಸ್ವಾಮಿ ನಾನು.
ಲೇ ಅಂಗಡಿ ತೆಗ್ದಲ್ಲೇ ಯಾರ ನಿನ್ ಹೆಸರೇನು ನಿಂದು?
ಏಯ್, ಬೆಳಿಗ್ಗೆ ಮಾಡ್ತೀನಿ ಬಿಡಿ. ಕುಡ್ದು ಬಿಟ್ಟವ್ ನೀವು ಯಾವನ ತೂಲ್ ನನ್ ಮಗ.
ಆ ಹಲೋ,
ಬಿಡ್ದಾರ ಮಾತಾಡ್ದಂಗ್ ಮಾತಾಡ ನೋಡ ಅವನು. ಕದ ಹಾಕಿದ್ದು ಕದ ಹಾಕಿದ್ದು ಕದ ಹಾಕಿದ್ದು ಹೊರಡ್ತಾರೇನು.
ಅಲ್ಲ ಅಣ್ಣ, ನಿನ್ ಹೆಸರೇನ್ ಹೇಳು?
ಬೆಳಿಗ್ಗೆ ಮಾಡ್ತೀನಿ ಬಿಡಿ, ಕುಡ್ದು ಬಿಟ್ಟವ್ನು.
ಅಣ್ಣ ನಿನ್ ಹೆಸರೇನ್ ಹೇಳು?
ನರಸಿಂಹರಾಜು ಬಳ್ಳಾಪುರ. ಬೆಳಿಗ್ಗೆ ಮಾಡ್ತೀನಿ, ಕುಡ್ದ್ಬಿಟ್ಟು.
ಆಯ್ತು, ಮೊಬೈಲು ರಿಪೇರಿ ಆಗೈತೆ.
ಹಾ, ಓ ಇವಾಗ ಬೆಳಿಗ್ಗೆ ತೆಗಿದ್ರ ಸ್ವಾಮಿ ಎಂಟು ಗಂಟೆ ಅಷ್ಟೊತ್ತಿಗೆ?
ಈಗ ನಾನ್ ಎಂಟು ಗಂಟೆಗೆ ಅಂಗಡಿ ತೆಗ್ದು ಒಂಬತ್ತು ಗಂಟೆಗೆ ತೆಗಿತೀನಿ, ಎಂಟು ಏಳು ಆರೂವರೆಗೆ ತೆಗಿತೀನಿ.
ಆಯ್ತು ಸ್ವಾಮಿ, ಎಂಟೂವರೆ ಎಂಟು ಏಳುವರೆ ಎಂಟು ಗಂಟೆ ಹಂಗೆ ಬರ್ತೀನಿ ಸ್ವಾಮಿ.
ಸಾವಿರದ ಮುನ್ನೂರು ರೂಪಾಯಿ ಆಗೈತೆ.
ಆಯ್ತು ಸ್ವಾಮಿ, ಕೊಡ್ತೀನಿ.
ಎಷ್ಟು ಹೇಳು?
ಸಾವಿರದ ಮುನ್ನೂರು
ಹಾ,
ಕೊಡ್ತೀನಿ ಸ್ವಾಮಿ.
ಸಾವಿರದ ಮುನ್ನೂರು ರೂಪಾಯಿ ಆಗೈತೆ ಮೊಬೈಲ್ದು ದುಡ್ಡು.
ಹಾ, ಕದ ಹಾಕಿದ್ದೀರ ಅಂತ ತಿಳ್ಕೊಂಡೆ ಅಣ್ಣಾರೇ.
ಏಯ್ ತಿಕಾ ಮುಚ್ಕೊಂಡ್ ಬಾರಲ್ಲೇ, ತೆಗ್ದಿದ್ದೀನಿ.
ಏಯ್, ಏನ ತಲೆಗತ್ತೀರ? ಹ್ಮ್, ಬೆಳಿಗ್ಗೆ ಕುಡಿದ್ಬಿಟ್ಟು ಫೋನ್ ಮಾಡ್ತೀಯ?
ಆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ನರಸಿಂಹಣ್ಣ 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 ನರಸಿಂಹಣ್ಣವ್ರಿಗೆ ಜೈ. ಬರ್ರಿ ಏ ಮಕ್ಕಳೆಲ್ಲ ಬರ್ರಿ. ನರಸಿಂಹಣ್ಣವ್ರಿಗೆ ನರಸಿಂಹಣ್ಣವ್ರಿಗೆ ಜೈ, ನರಸಿಂಹಣ್ಣವ್ರಿಗೆ ಜೈ ಜೈ, ನರಸಿಂಹಣ್ಣವ್ರಿಗೆ ಜೈ.
ಜೈ.
ಯುವರತ್ನ ಒಂದು ನಮ್ಮ ಬಡವರ ಬಂಧು ಧನಶೂರ ಕರ್ಣ ಅನಂತ ಮಾಣಿಕ ಅನಂತ ನಾನಕ ಮಿನ್ನಾದ ಮಾಣಿಕ ಇಂತಾರು ಮುಂದಿಕ ಸಿಂಹಾರ ಸಿಂಹ ರಾಜನೂರು ಗಂಡು ಸಿಂಧು ಸಿಂಧಾರ ಪಿಂದು ಸಿಂಧೂರ ಗಂಡು ಕಂಡಾರ ಗಂಡು ಸಿಂಹಾದ್ರಿ ಸಿಂಹ ರಾಜನರಸಿಂಹ ನರಸಿಂಹ ಸಿಂಹಾದ್ರಿ ಸಿಂಹ ರಾಜ ನರಸಿಂಹಣ್ಣಂಗೆ ಜೈ. ಬರ್ರಿ ಇಲ್ಲಿ ಮಕ್ಕಳೆಲ್ಲ ಮುಂದಕ್ಕೆ. ನರಸಿಂಹಣ್ಣಂಗೆ ನರಸಿಂಹಣ್ಣರ್ಗೆ ಜೈ. ಅಣ್ಣ
ಇದು ನಾವು ನಾವು ಹೋಗ್ಬೇಕಾಯ್ತು ಸ್ವಾಮಿ ಇವತ್ತು. ಎಲ್ಲ ಇದು ಚಿಕನ್ ಅಂಗಡಿ ತಾವ್, ಮಟನ್ ಅಂಗಡಿ ತಾವ್, ಎಲ್ಲಾ ತಾವು ರಶ್. ನಾವ್ ಇವತ್ತು ಹೋಗ್ಬೇಕಾಯ್ತು, ನಾವು ಜೈ ಅನ್ಬೇಕಾಯ್ತು ಸ್ವಾಮಿ. ಇವತ್ತೆಲ್ಲ ಅಂಬೇಡ್ಕರ್ ಇದೆ ಅಂತೆ.
ಹಾ
ಓ ಎಲ್ಲ ರಶ್ ಅಂಗಡಿಗಳು ತಾವಲ್ಲ, ಅದಕ್ಕೆ ಜೈ ಜೈ ಅಂತಿದ್ರು ಇಲ್ಲಿ ಪಂಚಾಯತಿ ತಾವೆಲ್ಲನ.
ಹೌದಾ? ನಾವು ನರಸಿಂಹಣ್ಣ, ನಾವು ನಿಮ್ಮ ಅಭಿಮಾನಿ ಆಗ್ಬಿಟ್ಟಿದೀವಣ್ಣ.
ಯಾರೆಲ್ಲಿ ನಮ್ಮನ್ನ ಜೈ ಅಂದಿದ್ದು?
ನಾ ನರಸಿಂಹಣ್ಣವ್ರಿಗೆ
ಅಲ್ಲ ನಾನು
ಬಡವರ ಬಂಧು, ದೀನ ದಲಿತರ ಆಶಾ ಕಿರಣ, ದಾನಶೂರ ಕರ್ಣ, ಮುಂದೆ ಮಾಡಿ ಒಂದ ಹೆಂಗಸ್ರುಗಳಿಗೆಲ್ಲ ಹೆಲ್ಪ್ ಮಾಡೋದ್ಕಂತ ದಾನಶೂರ ಕರ್ಣ ಸಂಘ ಕಾಸಿಲ್ದೆ ಕೊಡುತ್ತೆ, ಊಟ ಕಾಸಿಲ್ದೆ ಕೊಡುತ್ತೆ. ಎಲ್ಲ ನರಸಿಂಹಣ್ಣ ಬಡವ್ರಿಗೆಲ್ಲ ಒಳ್ಳೇದ್ ಮಾಡುತ್ತೆ. ಅವ್ರು ಒಳ್ಳೇದಾಗ್ಲಿ, ದೇವ್ರು ನೂರ ಎರಡು ವರ್ಷ ಬದುಕ್ಸ್ಲಿ, ಅವ್ರಿಗೆ ಅವ್ರಿಗೆಲ್ಲ ಫೋನ್ ಮಾಡ್ಲಿ, ರತ್ನಮ್ಮನೆಲ್ಲ ಮಡಿಕೊಂಡೈತೆ, ಅವ್ರನ್ನೆಲ್ಲ ಒಳ್ಳೇದ್ ಮಾಡ್ಲಿ, ಎಲ್ಲ ಒಳ್ಳೇದ್ ಮಾಡ್ಲಿ, ಒಳ್ಳೇದ್ ಮಾಡ್ಲಿ.
ನೀವು ಯಾರು ಗೊತ್ತಾಗಲ್ಲ ಸ್ವಾಮಿ.
ನಾವು ನಿಮ್ಮ ಅಭಿಮಾನಿ ರಂಗಸ್ವಾಮಿ, ರಂಗಸ್ವಾಮಿ, ರಂಗಸ್ವಾಮಿ.
ನಾವು ಅಂಬೇಡ್ಕರ್ ಜಯಂತಿದು ಮಾಡಿರಲ್ಲ, ಅವರು ಮಾಡ್ಯಾರ ಅಂತಿದ್ದು ಸ್ವಾಮಿ, ನನಗೆ ಅಂತ ಗೊತ್ತಾಗಲ್ಲ.
ಇಲ್ಲ ಇಲ್ಲ, ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಅದನ್ನ ನಾಟಕ ನಾಟಕ ಸೇರಿ ನೋಡಿ ಸಖತ್ತಾಗೈತೆ ಸ್ವಾಮಿ ಕಂಠ ನಿಮ್ದು. ನಾಟಕನ ಸೇರಿ ಅದನ್ನ ಸತ್ಯವಾದ ಒಳ್ಳೆ ಕಂಠ ಐತೆ ಸ್ವಾಮಿ. ನೀವು ಯಾವ ಊರವರು?
ಆ ಬೆಳ್ತಂಗಡಿ, ಬೆಳ್ತಂಗಡಿ.
ಯಾವ ಊರವರು? ಊಹು ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವ್ರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಯಕ್ಷಗಾನಕ್ಕೆ ಚೆನ್ನಾಗೈತಿ ಇದು ಕಂಠ, ಯಕ್ಷಗಾನ. ಇದು ಆ ಕಡೆಗೆ ನಾಟಕಗಳು ಇವಲ್ಲ ಯಕ್ಷಗಾನ.
ಯಕ್ಷಗಾನ ಅಲ್ಲ ನಮ್ ಕಡೆ, ನಾಟಕ ಅಲ್ಲ, ಯಕ್ಷಗಾನ. ಯಾವ
ಓ
ಫಲರಿನ ತಳನಿನ
ಒಬ್ಬೊಬ್ಬೊಬ್ಬ ಲಾಸ್ಟ್ನೇ ಮನೆಗೆ ಹೋಗ್ತಾರ ಸ್ವಾಮಿ. ಅಂದ್ರೆ ಗಂಟ ಕಂಠ ಚೆನ್ನಾಗ್ ಮಾಡಿಕೊಂಡಿದ್ರ, ಆರೋಗ್ಯ ಚೆನ್ನಾಗ್ ಮಾಡಿಕೊಂಡಿದ್ರ ಸ್ವಾಮಿ. ಎಲ್ಲಿ ಅಂತ ಕೂಗ್ತೀರ ನೋಡಿ, ಲಾಸ್ಟ್ನೇ ಮನೆ ಗಂಟ ಕೂಗ್ತೀರ.
ಇಲ್ಲ, ನಮ್ದು ಲಾಸ್ಟ್ ಅಲ್ಲ ಮನೆ, ನಮ್ದು ಮಧ್ಯದಾಗಿರೋದ್ ಮನೆ.
ಅಲ್ಲ, ನಾನು ಇದು ಆರ್ ಮನೆದಾಗ ಹೇಳಿದ್ದು, ಆರ್ ಮನೆ ಮಧ್ಯದಾಗಲ್ಲ ಇದು. ಆರ್ ಮನೆಗೆ ಲಾಸ್ಟ್ನೇ ಮನೆ ಕಪ್ ಮನೆಗೆ ಹೋಗ್ತೀರಾ ಅಂತ ಅಂದೆ ಸ್ವಾಮಿ.
ಕಪ್ಪುದಲ್ಲ ನಮ್ದು, ವೈಟ್ ಸಿಮೆಂಟ್ ಹೊಡ್ಸಿದೀವಿ ನಮ್ಮ ಮನೆಗೆ.
ಆ ಮನೆನೆಲ್ಲ ಸ್ವಾಮಿ ಹೇಳಿದ್ ನಾನು. ಇದು ಕಲೆ ಒಳಗೆ ಅದೇ ನಾ ಡ್ರಾಮಕ್ ಸೇರಿದ್ರೆ ಒಳ್ಳೆ ಕಂಠ ಐತೆ, ಲಾಸ್ಟ್ನೇ ಮನೆಗೆ ಕೂಗ್ತೀರಾ. ಮನೆ ಇದು ಆರ್ ಮನೆ, ಒಂದು ಎರಡು ಮೂರು ಅಂತ ಮನೆ ಇರ್ತೈತೆ ಅದ್ರಾಗೆ.
ಹಾ, ತಂದಾನೆ ತಾನ ತಂದನಾನೆ ತಾನ ತಂದಾನೆ ತಾನ ತಂದನಾನೆ ತಾನ ತಂದನಾನ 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 ತಂದನ ತಂದನಾನ ತಂದನಾ.
ಗಂಗಾ ತೀರ್ಥದಾಗೆ ಕರುಣಾ ಹೋಗಿದಂಗ ಹೋಗ್ತಾರ ಇದು ಸ್ವಾಮಿ. ಏನಾಗ್ಲಿ ನೀವು ಒಂದು ಯಾವ್ದನ ಒಂದ್ ನಾಟಕಕ್ಕೆ ಡ್ರಾಮಾಕ್ ಸೇರ್ಬಿಡಿ ಸ್ವಾಮಿ. ಖಂಡಿತ ನಾನ್ ತಮಾಷೆ ಹೇಳಲ್ಲ, ನಿಮ್ ಊರ್ ಪಕ್ಕದಾಗಿರೋ ಧರ್ಮಸ್ಥಳದ ಮಂಜುನಾಥನಿಗೂ ಒಳ್ಳೆ ಕಂಠ ಐತಿ ಸ್ವಾಮಿ. ಅಂದ್ರೆ ಒಂಥರ ತಿಕ್ಲಾಡ್ದಂಗ ಆಡ್ತೀರ ಅಷ್ಟೇ, ಕಂಠ ಚೆನ್ನಾಗೈತಿ.
ಅಲ್ಲ ಅಣ್ಣ,
ಹ್ಮ್. ಅಲ್ಲ ಕಂಠ ಮಾತ್ರನ ಹೆಂಗೈತಿ ಗೊತ್ತಾ ಸರ ನೀವು? ಹ್ಮ್ ಹೇಳಿ ಸ್ವಾಮಿ.
ಅಣ್ಣ ನೀ ನಾನ್ ನಿನ್ನ ಅಭಿಮಾನಿ ಅಣ್ಣ.
ಜಾಸ್ತಿ ಹಂಗ್ ಮಾತಾಡ್ಬೇಡಿ ಸ್ವಾಮಿ. ಅಯ್ಯೋ ಅಭಿಮಾನಿ ಅನ್ನೋದ್ ಏನೈತ್ರಿ, ಏನೋ ನಾವು ಅದ್ ಮೊಬೈಲಾಗೆ ನಾವು ಅದ್ ಯಾರೋ ಇನ್ನ ನಮ್ಗೆ ರೇಗ್ಸಿರೋದ್ಕ ಹಂಗ್ ಮಾತಾಡ್ಸಿದ್ವಿ ಮಾತಾಡಿದೀನಿ ಸ್ವಾಮಿ. ಅದನ್ ಬಿಟ್ರೆ ನಾನು ಯಾರನ್ನೂ ಆತರ ನಮ್ದು ಕೆಟ್ಟ ಭಾವನೆ ಇಲ್ಲ, ಕೆಟ್ಟ ಮಾತಾಡೋದೇ ಇಲ್ಲ ನಾನು.
ಹೌದಾ
ಹೌದು ಸ್ವಾಮಿ.
ಅಣ್ಣ?
ಓ
ಪರವಿಂದ ಪರವಿಂದ
ಹ್ಮ್ ಬಿಡಿ ಸ್ವಾಮಿ, ಮಧ್ಯಾಹ್ನ ಬಿಸಿಲು ನಮ್ಗೆ ತಲೆ ಹೊಡ್ಕೊಂಡ ಮಧ್ಯಾಹ್ನ ಬಿಸಿಲಾಗೆ ಇದು ರಾತ್ರಿನಾಗ ಇವು ಮಳೆ ಯೋಗಕ್ಕೆ ಇದಾಗುತ್ತಲ್ಲ, ರಾತ್ರಿ ಮಳೆ ಯೋಗಕ್ಕೆ ಇದಾಗ್ತಾವ ನೋಡಿ, ಅದು ಆ ತರ ಈ ಬಿಸಿಲು ತಲೆ ಹೊಡ್ಕೊಂಡಂಗ ಆಗ್ಬಿಡುತ್ತೆ ನಿಮ್ಮ ಎರಡು ಕಂದ ಕೇಳಿ.
ಹ್ಮ್
ಯಾವ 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 ಪಾತ್ರ ಯಾವ ನಾಟಕತ್ತಿದ್ದು? ಯಾವ ನಾಟಕ ಸ್ವಾಮಿ?
ರಂಗಸ್ವಾಮಿ
ಅಲ್ಲ ಯಾವ ನಾಟಕತ್ತು ಅಂದೆ.
ರಂಗಸ್ವಾಮಿ ರಂಗಸ್ವಾಮಿ
ಅದ್ ಯಾವ ಇದು ರಂಗಸ್ವಾಮಿ ಅನ್ನೋದು ಯಾವ ಇದ್ರಾಗ ಬರುತ್ತೆ?
ಈ ಕಡೆ ಅದೆಲ್ಲೂ ಬರಲ್ಲ, ಇಲ್ಲೇ ಇರುತ್ತೆ,
ಅಲ್ಲ ಡ್ರಾಮಾ ಯಾವ್ದ್ರಾಗ ಬರುತ್ತೆ ರಂಗಸ್ವಾಮಿ ಅನ್ನೋದು ಅಂತ.
ನಮ್ಮೂರ್ ಕಡೆ ಬರುತ್ತೆ.
ಹಾ ಏನೋ ಒಳ್ಳೆ ಆರೋಗ್ಯ ಆರೋಗ್ಯವಾಗಿರಿ ಸ್ವಾಮಿ, ಕಾಪಾಡ್ಕೊಳ್ಳಿ, ಕಲೆಗೆ ಬೆಲೆ ಕೊಟ್ಕೊಂಡಿರಿ. ಆಮೇಲೆ ನೀವು ಕಾರ್ಯ ಇದು ಹೊಟ್ಟೆಪಾಡಿಗೆ ಏನ್ ಮಾಡ್ತೀರಾ?
ಅದೇ ಹಾಡು.
ಹಾಡು
ಹ್ಮ್
ಇದೇನು ಹಾಡು ಅಂದ್ರೆ ಭಿಕ್ಷಿದಾರ?
ಅದೇ ತಂದನ ತಾನಾನೋ ತಂದನಾನಿ ತಾನಾನೋ ತಂದನಾನಿ ತಾನಾನೋ ತಂದನಾನಿ ತಾನಾನೋ ತಂದನಾನಿ ತಾನಾನೆ ತಂದನಾನೆ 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 ತಂದನಾನು ತಂದನಾನೆ ತಂದನಾನು ತಂದನಾನು ತಂದನಾನೆ ತಂದನಾನು ತಂದನಾನು ತಂದನಾನೆ ತಂದನಾನೆ ತಂದನಾನು ತಂದನಾನೆ.
ಒಂಚೂರು ಇದನ್ನ ಇದನ್ನ ಟೈಟ್ ಮಾಡ್ಕೊಳ್ಳಿ ಇದನ್ನ. ಹಲೋ, ಇದನ್ನ ಟೈಟ್ ಮಾಡ್ಕೊಳ್ಳಿ ಒಂಚೂರು.
ಹಲೋ,
ನಟ್ ನಟ್ರು ತಬ್ಲಾ ಲೂಸ್ ಆಗಿರಂಗೈತೆ,
ಎಲ್ಲಿ?
ತಬ್ಲಾ ಲೂಸ್ ಆಗಿರಂಗ ದಬ್ ದಬ್ ಅಂತೈತೆ ನೋಡಿ, ಇದು ಟೈಟ್ ಮಾಡ್ಕೊಳ್ಳಿ. ತಬ್ಲಾ ಇದು ಒಂದ್ ಬೆಂಕಿ ಗಡ್ಡಿ ಕೇಳ್ರಿ ಇದು ಇದಕ್ಕೆ ಸೆಂಟ್ರಿಗೆ.
ಹಾ, ಎಲ್ಲಿಗೆ? ತಿಕ್ಕಿ ತಿಕ್ಕಿ ಬೆಂಡಿಕೆ ಕಳಿ.
ಅಲ್ಲ ಸ್ವಾಮಿ, ತಬ್ಲದ ಸೆಂಟ್ರಲ್ ಒಂದ್ ಬೆಂಕಿ ಗಡ್ಡಿ ನಾದ ಕಂಡಿಡಿತಾರಲ್ಲ ಹಾರ್ಮೋನಿಗೆ, ತಬ್ಲಾ ಒಂದ್ಸಲ ನೋಡಿ ಬಡ್ದು ಬಡ್ದ್ ನೋಡಿ ದುಬ್ ದುಬ್ ಅನ್ನಲ್ವನ?
ಹಾ ಹಾ, ಹೌದಾ?
ನನಗ್ ದುಬ್ ದುಬ್ ಅನ್ನಂಗ್ ಕೇಳುತ್ತ ಸ್ವಾಮಿ.
ಇರ್ಲಿ.
ನಿಮ್ಮ ಹೆಸರೇನು ಅಣ್ಣ?
ಅಭಿಮಾನಿ ಅಂತಂದ್ರೆ ನರಸಿಂಹರಾಜು ಬಿ ಎನ್ ಲೇಟ್ ನರಸಿಯಪ್ಪ.
ಏ, ನನ್ನ ಹೆಸರು.